Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. champions trophy England ಮತ್ತು bangladesh ನಡುವೆ ಉದ್ಘಾಟನಾ ಪಂದ್ಯ ನಡೀತಾ ಇದೆ. ಚಾಂಪಿಯನ್ಸ್ ಟ್ರೋಫಿಗೆ ಈಗಾಗಲೇ ಕ್ಷಣಗಣನೆ ಶುರುವಾಗಿದೆ. ಇಂದಿನಿಂದ ಪ್ರಾರಂಭ ಆಗ್ತಿರುವಂಥ champions trophy ಟೂರ್ನಿಯ ಉದ್ಘಾಟನಾ ಪಂದ್ಯದಲ್ಲಿ bangladesh ಮತ್ತು england ತಂಡ ಸೆಣಸಾಟವನ್ನು ನಡೆಸ್ತಾ ಇದೆ. ಜೂನ್ ಒಂದರಂದು ಮಧ್ಯಾಹ್ನ ಮೂರಕ್ಕೆ ಲಂಡನ್ನಲ್ಲಿ bangladesh ಮತ್ತು england ನಡುವಿನ ಪಂದ್ಯ ನಡೀತಾ ಇದೆ. ಅಭ್ಯಾಸ ಪಂದ್ಯದಲ್ಲಿ ಭಾರತದ ವಿರುದ್ಧ ಹೀನಾಯ ಸೋಲನ್ನು ಕಂಡಿರುವಂಥ bangladesh ಉದ್ಘಾಟನಾ ಪಂದ್ಯದಲ್ಲಿ england ತಂಡವನ್ನು ಮಣಿಸುವ ತವಕದಲ್ಲಿದೆ ಅಂತಲೇ ಹೇಳ್ಬೋದು. ಉತ್ತಮ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಲೈನಪ್ ಅನ್ನು ಹೊಂದಿರುವಂಥ england ತಂಡ ತವರಿನ ಒಂದು ಅಂಗಳದಲ್ಲಿ ಗೆಲ್ಲುವಂಥ ಫೇವರೇಟ್ ಅಂತಲೇ ಹೇಳ್ಬೋದು. ಇನ್ನು bangladesh ತಂಡ ಕೂಡ ಒಂದು ಉತ್ತಮ ಬ್ಯಾಟಿಂಗ್ ಮತ್ತು ಬೌಲಿಂಗನ್ನು ಒಳಗೊಂಡಿದೆ. ಸಮಯಕ್ಕೆ ತಕ್ಕಂತೆ ಪ್ರದರ್ಶನವನ್ನು ನೀಡಿದರೆ ಇಂಗ್ಲೆಂಡನ್ನು ಕಟ್ಟಾಕುವಲ್ಲಿ ಯಶಸ್ವಾಗ್ಬೋದು ಅಂತಲೇ ಹೇಳ್ಬೋದು. ಆಲ್ರೌಂಡರ್ಗಳಾದಂಥ ಬೆನ್ ಸ್ಟೋಕ್ ಮತ್ತು ಕ್ರಿಸ್ ವೋಕ್ಸ್ ಉತ್ತಮ ಫಾರ್ಮ್ನಲ್ಲಿದ್ದಾರೆ ಹಾಗೂ ತವರಿನಲ್ಲದ ಒಂದು ಇಂಗ್ಲೆಂಡ್ಗೆ ಅವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. I C C champions trophy ಪಂದ್ಯಗಳಿಗೆ ಪೂರ್ವಭಾವಿಯಾಗಿ england ಹಾಗೂ ದಕ್ಷಿಣ ಆಫ್ರಿಕಾ ನಡುವಿನ ಮೂರು ಪಂದ್ಯಗಳಲ್ಲಿ ಏಕದಿನ ಸರಣಿಯಲ್ಲಿ england ಎರಡು ಮತ್ತು ಸೊನ್ನೆ ಅಂತರದಲ್ಲಿ ಸರಣಿಯನ್ನು ಜಯಗಳಿಸಿತ್ತು. ಒಟ್ಟಾರೆ ಉತ್ತಮ ಒಂದು ಲಯದಲ್ಲಿರುವಂಥ england ತಂಡ ಈ ಒಂದು ಪಂದ್ಯವನ್ನು ಗೆಲ್ಲುತ್ತಾ ಕಾದು ನೋಡಬೇಕಾಗಿದೆ. ನಿಮಗೆ ಅನಿಸುತ್ತೆ ಇಂದಿನ ಪಂದ್ಯದಲ್ಲಿ england ಮತ್ತು bangladesh ದಲ್ಲಿ ಯಾವ ಒಂದು ತಂಡ ಜಯವನ್ನು ಗಳಿಸುತ್ತೆ? ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಎಲ್ಲ ಕಾಮೆಂಟ್ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.